ನೋಡು, ನನ್ನ ನಿನ್ನ ಮದುವೆ ಆಗಿ ಐವತ್ತೈದು ವರ್ಷ ಆಯ್ತು. ಇದುವರೆಗೂ ಭಗವಂತ ನಾನು ಕೊಡಬಾರ್ದು ಕಷ್ಟ ಎಲ್ಲ ಕೊಟ್ಟಿದ್ದಾರೆ. ಅದೇ ತರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಮಗೆ ಕೊಡ್ತಾರೆ. ನಾವು ಸುಖ ಕೊಟ್ಟಾಗ ಮೈಬಾರ್ದು, ದುಃಖ ಕೊಟ್ಟಾಗ ದೇವರ ತೆಗಳಬಾರ್ದು. ಆದ್ದರಿಂದ ಇದು ಮನುಷ್ಯರ ರೋಗ ಬರ್ತದೆ, ಮರಕ್ಕೆ ರೋಗ ಬರ್ತದೆ. ಈ ತರ ಕಾಯಿಲೆ ಎಷ್ಟೋ ಬಂದಟ್ಟೋಗಿದೆ. ಅವಾಗ ತಡೆಯೋ ಶಕ್ತಿ ಇತ್ತು, ಸುಮ್ಮನೆ ಅವಾಗ ಎಂಥ ಇದರಲ್ಲಿ ತಡೆಯುವಂಥ ಕಷ್ಟ ನಮ್ಗೆ ಶಕ್ತಿ ಕೊಟ್ಟಿದ್ದೆ ಭಗವಂತ. ಏನಾಯ್ತು, ಭಗವಂತ ಒಂದೇ ಸಮಯ ಇಟ್ಟಿರಲ್ಲ, ಯಾಕಂದ್ರೆ ಬೇರೆಯವ್ರ ಕಡೆಯವರು ಗಮನ ಕೊಡ್ತಾರೆ.